ಗುಬ್ಬಿ ತಾಲೂಕಿನ ಹಳ್ಳಿಗಳಲ್ಲಿ ಯಥೇಚ್ಛವಾಗಿ ಮದ್ಯ ಮಾರಾಟ ಹಳ್ಳಿಗಳಲ್ಲಿನ ಪೆಟ್ಟಿಗೆ ಅಂಗಡಿಗಳಲ್ಲಿ ಆಗುತ್ತಿದೆ. ಗುಬ್ಬಿ ಹೊಸಹಳ್ಳಿ ಕ್ರಾಸ್ನ ಪೆಟ್ಟಿಗೆ ಅಂಗಡಿಗಳಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ದಲಿತರ ಕುಂದುಕೊರತೆ ಸಭೆಯಲ್ಲಿ ತಮ್ಮ ಅಹವಾಲು ತೋಡಿಕೊಂಡ ದಲಿತ ಮುಖಂಡರುಗಳು ಇಂದು ಗುಬ್ಬಿ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯಲ್ಲಿ ಗುಬ್ಬಿ ತಾಲೂಕು ದಲಿತರ ಕುಂದುಕೊರತೆ ಸಭೆ ನಡೆಯಿತು. ಈ ಸಭೆಯಲ್ಲಿ ಹತ್ತು ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ಇದಕ್ಕೆ ಸೂಕ್ತ ಪರಿಹಾರ ಕೊಡಿಸುವುದಾಗಿ ಗುಬ್ಬಿ ಸರ್ಕಲ್ ಇನ್ಸ್ಪೆಕ್ಟರ್ ರಾಘವೇಂದ್ರ ಅವರು ಭರವಸೆ ನೀಡಿದ್ದಾರೆ. ಈ ಸಭೆಯಲ್ಲಿ ದಲಿತರಿಗೆ ದೇವಾಲಯ ಪ್ರವೇಶ ನಿಷಿದ್ಧ ಇನ್ನು ಕೆಲವು ಕಡೆ ಇದೆ ಎನ್ನುವುದು ಚರ್ಚೆಯಾಯಿತು. ಗುಬ್ಬಿ ಹೊಸಹಳ್ಳಿ ಬಸ್ ನಿಲ್ದಾಣದಲ್ಲೇ ಸರ್ಕಾರಿ ಶಾಲೆ ಇದ್ದು, ಇಲ್ಲಿ ವಾಹನಗಳು ಅತಿ ವೇಗವಾಗಿ ಚಲಿಸುತ್ತದೆ. ಆದ್ದರಿಂದ ಇಲ್ಲಿ ರಸ್ತೆ ಉಬ್ಬುಗಳನ್ನು ಹಾಕಿಸಿ ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತಂದರೂ ಪ್ರಯೋಜನವಾಗಲಿಲ್ಲ. ಕುನ್ನಾಲದಲ್ಲಿ ನಿವೇಶನ ವಿವಾದಕ್ಕೆ ನ್ಯಾಯ ಕೊಡಿಸಲು ಹೋದ ದಲಿತ ಮುಖಂಡನ ಮೇಲೆ ಕೇಸ್ ಹಾಕಲಾಗಿದೆ ಎಂಬ ವಿಚಾರಗಳು ಚರ್ಚೆಯಾಯಿತು. ಈ ಸಭೆಯಲ್ಲಿ ಕಡಬ ಶಂಕರ್, ಬಸವರಾಜು, ಬಿ ಲೋಕೇಶ್, ಕಿಟ್ಟದ ಕುಪ್ಪೆಯ ನಾಗರಾಜು, ಅರಿವೇಸಂದ್ರದ ಕೃಷ್ಣಪ್ಪ, ಮಧು ಕೆ ಹೊಸಹಳ್ಳಿ, ರವೀಶ್ ಎನ್ಎ ನಾಗರಾಜು ಇದ್ದರು.